ಸೊ ಹಾಯ್ ಫ್ರೆಂಡ್ಸ್, ಇವತ್ತು ನಂದು ಸ್ಯಾರಿ ಕಲೆಕ್ಷನ್ಸ್ ತೋರಿಸೋಣ ಈ ವಿಲಾಗಲ್ಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬ ಜನ ಮೆಸೇಜ್ ಹಾಕಿದ್ರಿ, ನಿಮ್ದು ಒಂದ್ಸಲ ಸ್ಯಾರಿ ಕಲೆಕ್ಷನ್ ವಿಲಾಗ್ ಮಾಡಿ ಅಂತ. ಸೊ ಅದಕ್ಕೆ ನನ್ನ ಹತ್ರ ಇರುವಂಥ ಎಲ್ಲ ರೇಷ್ಮೆ ಸೀರೆಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವ್ಯಾವ ಸೀರೆ ಇದೆ ಅಂತ. ಸೊ ಇದು ಬಂದು ಲೈಕ್ ಇದು ಕಲರ್ ಯಾವ ಕಲರ್ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಕಾಪರ್ ಗೋಲ್ಡ್ ಮಿಕ್ಸ್ ಥರ ಇದೆ. ತುಂಬಾ ನನ್ನ ಫೇವ್ರೇಟ್ ಇದು ಸ್ಯಾರಿ. ಇದು ನಂದು ಶೃಂಗೇರಿ ವಿಲಾಗ್ ಅಕ್ಷರಾಭ್ಯಾಸಕ್ಕೆ ಮಗನ ಕರ್ಕೊಂಡು ಹೋಗಿದ್ನಲ್ಲ, ಆ ವಿಲಾಗ್ ನೋಡಿದ್ರೆ ನಾನು ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಎಲೆಗೆಂಟಾಗಿ ಕಾಣುತ್ತೆ ಇದು ಉಟ್ಕೊಂಡ್ರೆ ಅಂತೂ. ಸಿಂಪಲ್ ಇದೆ, very light weight, soft silk ಅಂತಾರಲ್ವ ಆ ಥರ ಸಿಲ್ಕು. ಗ್ರ್ಯಾಂಡಾಗೂ ಕಾಣುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಸೊ ಇದರಲ್ಲಿ ಈ ಥರ ಅಲ್ಲಲ್ಲಿ ಈ ಥರ ಫ್ಲವರ್ಸ್ ಕೊಟ್ಟಿದ್ದಾರೆ, ಈ ಥರ ಫ್ಲವರ್ಸು, ಮತ್ತು ಲಾಸ್ಟಲ್ಲಿ ಪಿಂಕ್ ಒಂದು ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಬ್ಲೌಸ್ ಬಂದು ಈ ಥರ ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಸೊ ಬ್ಲೌಸ್ ಕಲೆಕ್ಷನ್ಸ್ ಎಲ್ಲ ಇನ್ನೊಂದ್ಸಲ ತೋರಿಸ್ತೀನಿ, ಇವತ್ತು ಬರೀ ಸ್ಯಾರೀಸ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಈ ಥರ ಇದೆ. ಸೊ the next ಬಂದು ಇದು ಬಂದು ಮಗಳ ಒಂದು ನಾಮಕರಣಕ್ಕೆ ತಗೊಂಡಿದ್ದು. ಆ್ಯಕ್ಚುಲಿ ಇದು ನಾಮಕರಣಕ್ಕೆ ತಗೊಂಡಿದ್ದಲ್ಲ, ಅಮ್ಮ ಸೀಮಂತಕ್ಕೆ ಕೊಟ್ಟಿದ್ದು. ಸೀಮಂತಕ್ಕೆ ಫಸ್ಟ್ ಮಗು ಸೀಮಂತಕ್ಕೆ ಗ್ರೀನ್ ಕಲರ್ ಕೊಡಬೇಕು ಅಂತಾರಲ್ಲ, ಅವಾಗ ಅಮ್ಮ ಕೊಡಿಸಿದ್ದು. ಸೊ ಇದು ಈ ಥರ ಬರುತ್ತೆ. ಇಲ್ಲಿ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್. ನನಗೆ ಗ್ರೀನ್ ಕಲರ್ ಅಂದರೆ ಫೇವ್ರೇಟು. ಸೊ ಆಲ್ಮೋಸ್ಟ್ ನನ್ನ ಹತ್ರ ಎಲ್ಲ ಸೀರೆಗಳಲ್ಲೂ ಗ್ರೀನ್ ಕಾಂಬಿನೇಷನ್ನೇ ನೋಡ್ತೀರಲ್ಲ ಸೀರೆಸನ್ನ. ಸೊ ಅದರಲ್ಲಿ ಈ ಥರ ಇದೆ ಇದು. ಮತ್ತು ಇದು ಒಂದು ಸ್ಪೆಷಲ್ ಇದೆ ಈ ಸೀರೆಯಲ್ಲಿ. ಇದು ಕುಚ್ಚು ಏನಿದೆ ಅಲ್ವಾ, ಈ ಕ್ರೋಶ ಕುಚ್ಚು ಕಾಣಿಸ್ತಾ ಇದೆ ಅನಿಸುತ್ತೆ. ಈ ಕ್ರೋಶ ಕುಚ್ಚು ನಾನು ಈ ಸೀಮಂತ ಎಲ್ಲ ಮುಗಿದು ಡೆಲಿವರಿ ಎಲ್ಲ ಆದಮೇಲೆ ಟೈಮ್ ಇರುತ್ತಲ್ವ, ವರ್ಕಿಂಗ್ ಇದ್ರೇನು ಈ 6 ಮಂತ್ಸ್ ಮೆಟರ್ನಿಟಿ ಲೀವ್ ಕೊಟ್ಟಿರ್ತಾರೆ, ಮಗು ಎಲ್ಲ ಮಲ್ಕೊಂಡಾಗ ಫ್ರೀ ಇರ್ತೀವಲ್ವ, ಅವಾಗ ಆನ್ಲೈನ್ ನೋಡಿ ಕಲ್ತ ಹಾಕ್ತಂತ ಕ್ರೋಶ ಕುಚ್ಚಿದು. ಅಂದರೆ ಇದೊಂದೇ ಸೀರೆಗೆ ಹಾಕ್ಕೊಂಡಿರೋದು ನಾನು ಅಷ್ಟೇ, ಟೈಮ್ ಆಮೇಲೆ ಆಗಲಿಲ್ಲ. ಸೊ ಇದು ನನ್ನ ಫೇವ್ರೇಟ್, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಈ ಕ್ರೋಶ ಕುಚ್ಚು. ಆವಾಗ ಸೀಮಂತದಲ್ಲಿ ಹೊಸ ಸೀರೆ ಉಡಬಾರ್ದು ಅಂತ ನಮ್ಮ ಅತ್ತೆ ಕಡೆ ಏನೋ ಶಾಸ್ತ್ರ ಇದ್ದಿದ್ದರಿಂದ ನಾನು ಉಟ್ಟಿರ್ಲಿಲ್ಲ. ಸೊ ಇದನ್ನೇ ಮತ್ತೆ ಬ್ಲೌಸ್ ಹೊಲ್ಸ್ಕೊಂಡು ನಾನು ನಾಮಕರಣಕ್ಕೆ ಉಟ್ಕೊಂಡೆ, ಮಗಳ ನಾಮಕರಣಕ್ಕೆ ಈ ಸ್ಯಾರಿನ. ಸೊ ಅದ್ರ ಫೋಟೋಸ್ನ ಶೇರ್ ಮಾಡ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ನೆಕ್ಸ್ಟು ಇದು ಸಹ ಅಮ್ಮ ಕೊಡಿಸಿದಂಥ ಸೀರೆ. ಸೊ ನಮ್ಮ ಮನೆ ಗೃಹಪ್ರವೇಶಕ್ಕೆ ತಾಯಿ ಮನೆಯವರೇ ಬಟ್ಟೆ ಕೊಡಿಸ್ಬೇಕು ನನಗೆ, ನನ್ನ ಹಸ್ಬೆಂಡ್ಗೆ, ಆವಾಗ ಕೊಡಿಸಿದಂಥ ಸೀರೆ. ಇದಂತೂ ಎಷ್ಟೊಂದು ಜನಕ್ಕೆ ಇಷ್ಟ ಅಂದರೆ ಈ ಕಾಂಬಿನೇಷನು. ಗೃಹಪ್ರವೇಶಕ್ಕೆ ಬಂದವರೆಲ್ಲ ಕೇಳಿದ್ದೆ ಇದೆಲ್ಲಿ ತಗೊಂಡೆ ಈ ಸೀರೆನ ಅಂತ. ಕೋಲಾರ BR Muniyappa shop ಅಂತಿದೆ, ಅಲ್ಲಿ ತಗೊಂಡಿದ್ದು. ಎಸ್ಪೆಷಲಿ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಪಲ್ಲು ಈ ಥರ ಇದೆ, ತುಂಬ ರಿಚ್ ಬ್ಲೂ.
ನೋಡಿ, ಈ ಥರ ಡಾರ್ಕ್ ಬ್ಲೂ ಅಲ್ಲಿ ಪಲ್ಲು ಬಂದಿರೋದು. ಸಖತ್ ವೆರಿ ಗುಡ್ ಕಾಂಬಿನೇಷನ್ ಇದಂತೂ. ಇದು ಉಟ್ಕೊಂಡಾಗಂತೂ ಸಖತ್ ಹೆವಿಯಾಗಿ ಕಾಣ್ತೀವಿ. ಅಂದರೆ ಒಡವೆ ಹಾಕ್ಕೊಳ್ಳಿಲ್ಲ ಅಂದ್ರೂ ಗ್ರ್ಯಾಂಡಾಗಿ ಕಾಣ್ತಾ ಇದ್ವಿ. ಎಸ್, ಇವಾಗ ರೀಸೆಂಟಾಗಿ ನಾನು ಒಂದು ಮದುವೆಯಲ್ಲಿ ಇದನ್ನು ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ. ನೀವು ರೀಸೆಂಟಾಗಿ ಮದುವೆ ವಿಲಾಗ್ ನೋಡಿದರೆ ಈ ಸೀರೆ ನೋಡಿರ್ತೀರ, ಅದರಲ್ಲಿ ಉಟ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಸೊ ಅದೇ ಮದುವೆಯಲ್ಲಿ ನಾನೊಂದು ರಿಸೆಪ್ಷನ್ಗೆ ಉಟ್ಕೊಂಡಿದ್ದಂಥ ಸೀರೆ ಇದು. ಇದು ನನ್ನ ಮದುವೆ ಸ್ಯಾರಿ, ಅಂದರೆ ರಿಸೆಪ್ಷನ್ ಅಂತ ತಗೊಂಡಿದ್ದಲ್ಲ. ಈ ಚೌಲ್ಟ್ರಿಗೆ ಜಸ್ಟು ಹೋಗ್ಬೇಕಾದ್ರೆ ಒಂದು ಸೀರೆ ಉಟ್ಕೊಂಡು ಹೋಗ್ತೀವಲ್ಲ, ಅದು ಹಸ್ಬೆಂಡ್ ಕೊಡಿಸಿದಂಥ ಸೀರೆ. ನನ್ನ ಕರ್ಕೊಂಡೋಗಿ ಯಾವ್ದು ಇಷ್ಟ ಅಂದಾಗ ಇದು ಮತ್ತು ಇನ್ನೂ 1-2 ಸ್ಯಾರೀಸ್ ತೊಗೊಂಡಿದ್ದೆ ಮದುವೆ ಟೈಮಲ್ಲಿ. ಸೊ ಅದರಲ್ಲಿ ಇದು ತುಂಬಾ ನಾನು ಇಷ್ಟಪಟ್ಟು ತೊಗೊಂಡಂಥ ಸೀರೆ. ತುಂಬ ರಿಚ್ ಇದೆ. ಬಾರ್ಡ್ರ್ ನೋಡಿ ಎಷ್ಟಿದೆ. ಇದು ಪ್ಯೂರ್ ಕಂಚಿ ಸ್ಯಾರಿ. ಅಂದರೆ ಇದರಲ್ಲಿ ಸಮಥಿಂಗ್ ಏನೋ ಗೋಲ್ಡು ಏನೋ ಇದಿದೆ ಅಂತ ಅಂದಿದ್ರು ಅವಾಗ. ಸೊ 8 ಇಯರ್ಸ್ ಬ್ಯಾಕ್ ತೊಗೊಂಡಂಥ ಸೀರೆ ತುಂಬಾ ಚೆನ್ನಾಗಿದೆ. ಅಂದರೆ ಡ್ರೈ ಕ್ಲೀನಿಂಗ್ ಕೊಡ್ಬೇಕು. ಮೊನ್ನೆ ಸ್ಯಾರಿ ಮದುವೆಗೆ ಉಟ್ಕೊಂಡು ಹೋಗಿ ಹಂಗೆ ತಂದು ಇಟ್ಟಿದ್ದೀನಿ. ಇದಕ್ಕೆ ಇದು ಕಲರ್ ಬ್ಲೌಸ್ ಬಂದಿದೆ, ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ಹಾಂ, ಇಲ್ಲೇ ಇದೆ ನೋಡಿ, ಇದೆ ಇದ್ರದ್ದು ಸ್ಯಾರಿದು ಬ್ಲೌಸ್. ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೆ ಆವಾಗ ಮದುವೆ ಟೈಮಲ್ಲಿ. ಅವಾಗೆಲ್ಲ ಈ ಥರ ಮಿನಿ ಸ್ಲೀವ್ಸು ಲೈಕ್ ಫ್ಯಾಷನ್ ಇತ್ತು ನನ್ನ ಮದುವೆ ಟೈಮಲ್ಲೆಲ್ಲ. ಇವಾಗೆಲ್ಲ ಮತ್ತೆ ಲಾಂಗ್ ಸ್ಲೀವ್ಸೇ ಬಂದಿದೆ ಫ್ಯಾಷನು. ಬಟ್ ನನ್ನ ಮದುವೆ ಟೈಮಲ್ಲಿ ಮಿನಿ ಸ್ಲೀವ್ಸ್ ಫ್ಯಾಷನ್ ಇತ್ತು, ಅದೇ ಥರ ಹೊಲಿಸಿದ್ದೀನಿ. ಸೊ ಇದು ಬಂದು ಗ್ರೂಪ್ ರಶ್ ಇದು. ಸೊ ಅದಕ್ಕೆ ಲಾಂಗ್ ಸ್ಲೀವ್ಸ್ ಹೊಲಿಸಿದ್ದೀನಿ. ಈ ಥರ ಬ್ಲೌಸ್ ವರ್ಕ್ ಮಾಡಿಸಿದ್ದೀನಿ. ವರ್ಕ್ ಇದು ಬಂದು ಗ್ರೂಪ್ ರಶಿದ್ ಸೀರೆದು. ಸೊ ಇದೊಂದು ಸ್ಯಾರಿ. ಸೊ ಇದಾದಮೇಲೆ ಇದು ನಂದು ಎಂಗೇಜ್ಮೆಂಟ್ ಸ್ಯಾರಿ. ಮದುವೆ ಟೈಮಲ್ಲಿ, ಲೈಕ್ ಮದುವೆಗೆ ಮುಂಚೆನೇ ಏನು ಎಂಗೇಜ್ಮೆಂಟ್ ಆ ಥರ ಏನೋ ಮಾಡಿರಲಿಲ್ಲ. ಮದುವೆಗೆ ಮುಂಚೆ ದಿನ ರಿಸೆಪ್ಷನ್ ಆದಮೇಲೆ ನಮಗೆ ಎಂಗೇಜ್ಮೆಂಟ್ ಆ ಥರ ಶಾಸ್ತ್ರ ಮಾಡಿಸಿದ್ರು. ಸೊ ಇದು ಬಂದು ಪಲ್ಲು ನೋಡಿ ಹಿಂಗಿದೆ, ತುಂಬ ರಿಚ್ ಆಗಿದೆ. ಮ್ಯಾಂಗೋ ಡಿಸೈನ್ಸು ಇದು. ಸ್ಯಾರಿ ಫುಲ್ಲು ನಿಮಗೆ ನೋಡಿದ್ರೆ ಗ್ರ್ಯಾಂಡಾಗಿದೆ, ಎಲ್ಲ ಕಡೆ ಮ್ಯಾಂಗೋ ಡಿಸೈನ್ಸ್ ಇದೆ, ಈ ಥರ ಇದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಸೊ ನನಗೆ ಗ್ರೀನ್ಸ್ ಯೂಶ್ವಲಿ ಇಷ್ಟ ಆಗುತ್ತೆ. ನನ್ನ favourite colour white and green. So ಅದಕ್ಕೆ ನನ್ನಲ್ಲಿ ಯಾವುದೇ ನೀವು ಸೀರೆ ನೋಡಿದ್ರೇನು ಈ ಗ್ರೀನ್ ಮತ್ತು ಲೈಕ್ ವೈಟ್ ಯೂಶ್ವಲಿ ಮುತ್ತೈದೆಯರು ತೊಗೋಬಾರ್ದು ಅನಿಸುತ್ತೆ, ಸೊ ತೊಗೊಳಲ್ಲ. ಬಟ್ ಒಂದೇ ಒಂದು ಫ್ಯಾನ್ಸಿ ಸ್ಯಾರಿ ಮಾತ್ರ ವೈಟ್ ಇದೆ. ಬಟ್ ಇದೆಲ್ಲ ರೇಷ್ಮೆ ಸೀರೆ ಕಲೆಕ್ಷನ್ ಇವತ್ತಷ್ಟೇ ತೋರಿಸ್ತಾ ಇರೋದು. ಸೊ ಇದು ಒನ್ ಆಫ್ my favourite, ನಂದು ಎಂಗೇಜ್ಮೆಂಟ್ ಸ್ಯಾರಿ.
ಸೊ ಇದಾದಮೇಲೆ ನಂದು ರಿಸೆಪ್ಷನ್ ಸ್ಯಾರಿ. ಅವಾಗೆಲ್ಲ ಈ ಥರ ಲೈಕ್ ಸೇಮ್ ಕಲರ್, ಅಂದರೆ ಫುಲ್ಲು ಸ್ಯಾರಿ ಸೇಮ್ ಕಲರ್ ಇರುವಂಥದ್ದು ಒಂದು ಅವಾಗ ಟ್ರೆಂಡ್ ಇತ್ತು. ಇವಾಗೆಲ್ಲ ಕಾಂಟ್ರಾಕ್ಟ್ಸ್ ಟ್ರೆಂಡ್ ಬಂದಿದೆಯಲ್ಲ, ಆವಾಗ ಒಂದು ಸ್ವಲ್ಪ ದಿನ ಈ ಥರ ಸೇಮ್ ಕಲರ್ ಸ್ಯಾರಿನೇ ಟ್ರೆಂಡ್ ಇತ್ತು. ಆವಾಗ ಈ ಥರ ಮೆರೂನ್ ತೊಗೊಂಡೆ. ಆ್ಯಕ್ಚುಲಿ ಪಿಂಕ್ ಒಂದು ತೊಗೊಂಡಿದ್ದೆ, ಇದೊಂದು ತೊಗೊಂಡಿದ್ದೆ. ಎರಡರಲ್ಲಿ ಯಾವುದಾದ್ರೂ ಒಂದು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಫೈನಲಿ ಮೆರೂನ್ ಉಟ್ಕೊಂಡೆ ರಿಸೆಪ್ಷನ್ಗೆ. ಸೊ ಇದು ನನ್ನ ಹತ್ರ ಇರುವಂಥ ಕಾಸ್ಟ್ಲಿಯೆಸ್ಟ್ ಸ್ಯಾರೀಸಲ್ಲಿ ಇದೊಂದು 35K ಏನೋ ಕೊಟ್ಟಿದ್ದೆ. ಅವಾಗ ಇನ್ನೂ ಇತ್ತು, 1 ಲ್ಯಾಕುವರೆಗೂ ಇತ್ತು. ನಾನು ನನಗೆ ಸ್ಯಾರೀಸ್ ಮೇಲೆ ತುಂಬ ಕಾಸ್ಟ್ ಸ್ಪೆಂಡ್ ಮಾಡೋದು ಮ್ಯಾಕ್ಸಿಮಮ್ ಒಂದು 30,000, 35,000, ಅದು ಇದೊಂದೇ ಸ್ಯಾರಿ. ಇನ್ನು ಮಿಕ್ಕಿದೆಲ್ಲ 25Kಯಲ್ಲೇ ತೊಗೊಂಡಿದ್ದೆ. ಅದಕ್ಕೆ ಬದಲು ಗೋಲ್ಡ್ ತೊಗೊಳ್ಳೋಣ, ಎಷ್ಟೊಂದು ಜನ ಹೇಳಿದ್ರು ಒಂದು 50Kಲಿ ತಗೋ ಅಂತ, ಬಟ್ ನಾನು ಬೇಡ ಅಂತ ಅಪ್ಪ ಹತ್ರ ನನಗೆ ಸೀರೆ ಕೊಟ್ಟಿದ್ರು, ದುಡ್ಡನ್ನೆಲ್ಲ ತೊಗೊಂಡೋಗಿ ನಾನು ಒಂದು ಒಡವೆ ತೊಗೊಂಡೆ. ಅದನ್ನು ತೋರಿಸ್ತೀನಿ ಯಾವ ಒಡವೆ ತೊಗೊಂಡೆ, ಅಪ್ಪ ಕೊಟ್ಟಿದ್ದ ದುಡ್ಡಲ್ಲಿ, ಸ್ಯಾರೀಸ್ ಕೊಟ್ಟಿದ್ದ ದುಡ್ಡಲ್ಲಿ ಒಡವೆ ಯಾವ್ದು ತೊಗೊಂಡೆ ಅಂತ ನೆಕ್ಸ್ಟ್ ವಿಲಾಗಲ್ಲಿ ತೋರಿಸ್ತೀನಿ. ಸೊ ಅದಕ್ಕೆ ಇದು ನಂದು ರಿಸೆಪ್ಷನ್ ಸ್ಯಾರಿ. ನಮ್ಮ ಹಸ್ಬೆಂಡ್ ಅವ್ರು ಕೊಡಿಸಿದ 3 ಸೀರೆಯಲ್ಲಿ ಇದು, ಇದು ಮತ್ತು ಇದು, ಇದು 3 ನನಗೆ ಮದುವೆಗೆ ಅವ್ರು ಕೊಡಿಸಿದಂಥ ಸೀರೆ. ಮತ್ತು ಧಾರೆ ಸೀರೆ ವೈಟ್ ಕಲರ್. ಟೋಟಲ್ 5 ಸ್ಯಾರೀಸ್ ಏನೋ ಕೊಟ್ಟಿದ್ರು ಅವರು. ಅದು ಇನ್ನೊಂದು ಸ್ಯಾರಿ ಯಾವುದು ಬಂದಾಗ ಹೇಳ್ತೀನಿ. ಟೋಟಲ್ 5 ಸ್ಯಾರಿ ಮದುವೆಗೆ ಕೊಡಿಸಿದ್ರು, ಅದರಲ್ಲಿ ಇದು 3. ಸೊ ಇದು ಒಂದು ನಾನು ತುಂಬ ಲೈಕ್ ಸರ್ಚ್ ಮಾಡಿ ನನಗೆ ಈ ಕಲರ್ ಕಾಂಬಿನೇಷನ್ ಯಾರ್ದೋ ಲೈಕ್ ಮದುವೆಯಲ್ಲಿ ಈ ಕಾಂಬಿನೇಷನ್ ಯಾರೋ ಉಟ್ಕೊಂಡಿದ್ರು, ನಂಗೆ ತುಂಬ ಇಷ್ಟ ಆಗೋಯ್ತು. ಪರ್ಪಲ್ ಆ್ಯಂಡ್ ಗ್ರೀನ್, ಇದೊಂಥರ ಈ ನಡುವೆ ಒಂಥರ ಟ್ರೆಂಡ್ ಆಗೋಗಿದೆ ಪರ್ಪಲ್ ಗ್ರೀನ್ ಕಾಂಬಿನೇಷನು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಾಂಬಿನೇಷನು. ಈ ಸ್ಯಾರಿಯಲ್ಲಿ ನನಗಿಷ್ಟ ಆಗಿದಂತ ಏನಂದರೆ, ಎಲ್ಲ ಫುಲ್ ಸ್ಯಾರಿ ಫುಲ್ ಈ ಥರ ಒಂಥರ ಮುಖ ಇದೆ ಒಂದು ಹುಡುಗಿದು. ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸಿಲ್ವರ್ ಇದರಲ್ಲಿ ಕಾಣಿಸ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ ಈ ಥರ ಫೇಸ್ ಕಾಣುತ್ತೆ. ಈ ಥರ ಫುಲ್ಲು ಸ್ಯಾರಿಯಲ್ಲಿ ಆ ಥರ ಹುಡುಗಿ ಮುಖ, ಅದೊಂಥರ ಉಟ್ಕೊಂಡಾಗೂ ಒಂಥರ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು ಪಲ್ಲು ಬಂದು ಗ್ರೀನ್ ಕಲರ್ ಪಲ್ಲು ಈ ಥರ. ಇದಂತೂ ತುಂಬಾ ಕಾಂಟ್ರಾಸ್ಟ್ ಬ್ಲೌಸ್ ಬೇರೆ ಈ ಕಲರ್ ಬಂದಿದೆ ಗ್ರೀನು. ಸೊ ಉಟ್ಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದ್ರದ್ದೆಲ್ಲರದ್ದು ಫೋಟೋಸ್ ನಾನು ಮೇಲೆ ಹಾಕಿರ್ತೀನಿ, ಉಟ್ಕೊಂಡಿರೋ ಫೋಟೋಸು. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಯಾವ ರೀತಿ ಕಾಣುತ್ತೆ ಅಂತ. ಸೊ ಇದು ಒನ್ ಆಫ್ the sari. ಇದೆಲ್ಲ ಮತ್ತೆ ಜೋಡಿಸಿಟ್ಬಿಡ್ತೀನಿ ನೀಟಾಗಿ. ಇದೆಲ್ಲ ಸಾಫ್ಟ್ ಸಿಲ್ಕ್ಸ್ ನಾನು ಇವಾಗ ತೋರಿಸಿದ್ನಲ್ಲ, ಈ ಪರ್ಪಲ್ಲು ಮತ್ತು ಇದು ಸಾಫ್ಟ್ ಸಿಲ್ಕೆ. ಈ ಮದ್ವೆಗೆ ತಗೊಂಡಿರೋದಷ್ಟೇ ಕಾಂಚೀವರಂ ಸ್ಯಾರೀಸ್ ಅಂತಾರಲ್ಲ ಅದು. ಬಟ್ ಇವಾಗ ತೋರಿಸ್ತಾ ಇರೋದೆಲ್ಲ ಸಾಫ್ಟ್ ಸಿಲ್ಕ್ಸ್. ಯಾಕಂದರೆ ಅವಾಗ ಮದುವೆ ಟೈಮಲ್ಲಿ ಉಟ್ಕೊಂಡು ನನಗೆ ಸಾಕಾಗಿತ್ತು. ಕಾಂಚೀವರಂ ಸ್ಯಾರೀಸ್ ಸ್ವಲ್ಪ ಹೆವಿ ಇರುತ್ತಲ್ವ, ಜಾಸ್ತಿ ಕಂಫರ್ಟಬಲ್ ಆಗಿರೋಕ್ಕಾಗಲ್ಲ. ಬಟ್ ಇದೆಲ್ಲ ಹಂಗಲ್ಲ, ಈ ಸಾಫ್ಟ್ ಸಿಲ್ಕ್ಸ್ ಎಲ್ಲ ಹಂಗಲ್ಲ. ನೀವು ಎಷ್ಟೊತ್ತು ಉಟ್ಕೊಂಡ್ರೂ ಒಂಥರ ಅಷ್ಟೊಂದು ಹೆವಿ ಇರಲ್ಲ. ಸೊ ನೀವು ಕಂಫರ್ಟಬಲ್ ಆಗಿರ್ಬೋದು. ಅದಕ್ಕೆ ಈ ನಡುವೆ ತೊಗೊಳ್ಳೋದೆಲ್ಲ ನಾನು ಸಾಫ್ಟ್ ಸಿಲ್ಕ್ಸ್ ತೊಗೊಳ್ತಾ ಇದ್ದೀನಿ. ಸೊ ಇದು ಬಂದು ಬೇಬಿ ಪಿಂಕು ನನ್ನ ಮಗಳ ಫೇವ್ರೇಟ್ ಕಲರ್ ಇದು. ಎಲ್ಲೋದ್ರೂ ಪಿಂಕ್ ಪಿಂಕ್ ಅಂತ ಇರ್ತಾಳೆ. ಇದು ಒಂಥರ ವೈನ್ ಪಿಂಕಾ ಇಲ್ಲ ಪರ್ಪಲ ಗೊತ್ತಿಲ್ಲ, ಒಂದು ಸ್ವಲ್ಪ ಲೈಟಿಶ್, ಇದನ್ನೇನಂತಾರೆ ವೈನ್ ಕಲರ್ ಅಂತೀವಿ ನಾವು, ವೈನ್ ಪಿಂಕ್ ಅಂತೀವಿ. ಸೊ ಅದು ಮತ್ತು ಅಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಕಾಂಬಿನೇಷನ್ಸಲ್ಲಿ ಇದು ಕೊಟ್ಟಿದ್ದಾರೆ, ಕಾಂಬಿನೇಷನಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಈ ಸ್ಯಾರಿ ಮೇಲೆ ಸಹ ಇಲ್ಲಿ ಇದೆಲ್ಲ ಒಂಥರ ಚೆಕ್ಸ್ ಚೆಕ್ಸ್ ಗೋಲ್ಡ್ ಅಂಡ್ ಇದು ಗೊತ್ತಿಲ್ಲ ಕಾಣಿಸ್ತಾ ಇದೆಯಾ ನಿಮಗೆ ಅಂತ. ಇದು ಡ್ರೈ ಕ್ಲೀನಿಂಗ್ ಮೊನ್ನೆ ಯಾವುದೋ ಫಂಕ್ಷನ್ ಉಟ್ಕೊಂಡು ಹೋಗಿ ಇನ್ನೂ ಡ್ರೈ ಕ್ಲೀನಿಂಗ್ ಮಾಡಿಸಿಲ್ಲ, ಅದು ಹಂಗೆ ಸುಕ್ಕಾಗಿದೆ. ಒಂದಿಬ್ಬರು ಮೂರು ಜನ ಫ್ರೆಂಡ್ಸ್ ಸಹ ಈ ಕಾಂಬಿನೇಷನಲ್ಲಿ ತೊಗೊಂಡ್ರು. ನಾನು ಇದನ್ನು ಉಟ್ಕೊಂಡು ವಿಲಾಗ್ಸಲ್ಲಿ ಹಾಕ್ದಾಗ ಅದು ತುಂಬ ಚೆನ್ನಾಗಿದೆ ನಿಮ್ಮದು ಕಲರ್ ಕಾಂಬಿನೇಷನ್ ಅಂತ ಇದು ಮಾಡಿದ್ರು, ಇಷ್ಟಪಟ್ಟರು. ಸೊ ಇದು ಒನ್ ಆಫ್ my favourite, ಇಷ್ಟಪಟ್ಟು ತೊಗೊಂಡಿದ್ರಲ್ಲಿ. ಇದು ಲಾಸ್ಟ್ ವರಮಹಾಲಕ್ಷ್ಮಿಗೆ ದೇವ್ರಿಗೆ ಉಡ್ಸೋಕೆ ತಗೊಂಡಂಥ ಸೀರೆ. ಇದ್ರದ್ದು ಪ್ರೈಸ್ ಬಂದು 11K ಕೊಟ್ಟು ತಗೊಂಡೆ ಲಾಸ್ಟ್ ಇಯರ್. ಇದು ಇನ್ನೊಂದು ಪ್ಯಾರೆಟ್ ಗ್ರೀನ್ ವಿತ್ ಪಿಂಕ್. ಆವಾಗ ಈ ಥರ ಬಾರ್ಡರ್ಸ್ ಎಲ್ಲ ಟ್ರೆಂಡಲ್ಲಿ ಅವಾಗ ತೊಗೊಂಡೆ, ಬಟ್ ನನಗೆ ಯಾಕೆ ಅಷ್ಟು ಇಷ್ಟ ಆಗ್ತಾಯಿಲ್ಲ ಈ ನಡುವೆ. ಇದು ಒಂಥರ ಕಾಮನ್ ಆಗಿದೆ, ಬಟ್ ಸ್ಟಿಲ್ ಕಲರ್ ಕಾಂಬಿನೇಷನ್ ತುಂಬ ಒಂಥರ light pink with parrot green combination ಈ ಥರ ಇದೆ. ಜಾಸ್ತಿ ಉಡಲ್ಲ ಇದು, ಬಟ್ ಇಷ್ಟಪಟ್ಟು ತಗೊಂಡಿದ್ದೆ ಈ ಸೀರೆ ಸಹ, ಪ್ಯಾರೆಟ್ ಗ್ರೀನ್. ನೆಕ್ಸ್ಟ್ ಇದು ಬಂದು ಯೂಶ್ವಲಿ ಮದುವೆಗೆ ಮುಂಚೆ ಅಮ್ಮ ಏನು ಮಾಡ್ತಾಯಿದ್ರು ಅಂದರೆ ಈ ವರಮಹಾಲಕ್ಷ್ಮಿಗೆಲ್ಲ ಸೀರೆ ರೇಷ್ಮೆನೇ ತಗೊಳ್ತಾ ಇದ್ರು. ಅವಾಗ ತಗೊಂಡಂಥ ಒಂದು ವರ್ಷಕ್ಕೆ ತಗೊಂಡಂಥ ಸೀರೆ ಇದು. ಅವಾಗೆಲ್ಲ ಲೈಕ್ ನನಗೆ ಬ್ಲೌಸಸ್ ಹೊಲಿಸ್ತಾ ಇದ್ರು, ಯಾಕಂದರೆ ಮದುವೆ ವಯಸ್ಸಿಗೆ ಬೇರೆ ಬಂದಿದ್ದೆ ಅವಾಗ. ಸೊ ಯಾರನ್ನ ಬಂದಾಗ ತೋರ್ಸೋಕ್ಕೆ ಎಲ್ಲ ಇರಲಿ ಅಂದ್ಬಿಟ್ಟು ನನಗೆ ಹೊಲಿಸ್ತಾಯಿದ್ರು. ಆ ಥರ ಅವಾಗ 1 ಇಯರ್ ವರಮಹಾಲಕ್ಷ್ಮಿ ವರ್ಷದ್ದಿದು ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಉಟ್ಕೊಂಡಾಗ ನೋಡಿ. Multi colour, gold, pink, green. Usually green pink ಈ ಥರ ಇರೋಷ್ಟರಲ್ಲೇ ನಮ್ಗೆ ಇಷ್ಟ ಹೋಗುತ್ತೆ. ಸೊ ಇದು ಉಟ್ಕೊಂಡಾಗೂ ಒಂಥರ ಮಲ್ಟಿ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ಇರೋದ್ರಿಂದ ಒಂದು ಸ್ವಲ್ಪ ಹೈಲೈಟ್ ಆಗು ಕಾಣುತ್ತೆ ಉಟ್ಕೊಂಡಾಗ. ಸೊ ಇದು ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇದು ನನ್ನ ಕಸಿನ್ ಮದುವೆಗೆ ತಗೊಂಡಂಥ ಸೀರೆ. ಇದು ಈರುಳ್ಳಿ ಕಲರು. ಇದು ಅಷ್ಟೇ ನೋಡೋಕೆ ಸಿಂಪಲ್ ಆಗಿರುತ್ತೆ, ಬಟ್ ಉಟ್ಕೊಂಡಾಗಂತೂ ಸಖತ್ ಎಲೆಗೆಂಟಾಗಿ ಕಾಣುತ್ತೆ. ಯಾರೋ ಬಂದಿದ್ದಾರೆ, ಸೌಂಡ್ ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬಾ ಇದೆ ನೋಡಿ. ಈ ಥರ ಒಂಥರ ಏನಿದು ಈರುಳ್ಳಿ ಕಲರ್ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಗ್ರೀನ್ ಕಾಂಬಿನೇಷನ್ ನೀವು ನೋಡಿದೀರಂದರೆ ಅದರಲ್ಲಿ 90% ಎಲ್ಲ ಸೀರೆಯಲ್ಲೂ ಗ್ರೀನ್ ಇದ್ದೇ ಇರುತ್ತೆ. ಅಷ್ಟು ನನ್ನ ಫೇವ್ರೇಟು. ಸೊ ಎಲ್ಲದರಲ್ಲೂ ಗ್ರೀನ್ ಕಾಂಬಿನೇಷನ್ಸಲ್ಲೇ ತೊಗೊಂಡಿದ್ದೀನಿ. ನೆಕ್ಸ್ಟ್ ತೊಗೊಳೋದು ಅಟ್ಲೀಸ್ಟ್ ಡಿಫ್ರೆಂಟ್ ಕಲರ್ಸ್ ತೊಗೊಳ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಬಟ್ ಅಲ್ಲೋಗೋಷ್ಟರಲ್ಲಿ ಸಮೋ ನನಗೆ ಗ್ರೀನೇ ಇಷ್ಟ ಆಗುತ್ತೆ.
ಮತ್ತು ಇದು ಒಂದು ಅರ್ಶಿನ ಕುಂಕುಮ ಕೊಟ್ಟಿದ್ದಂಥ ಸ್ಯಾರಿ. ಮದುವೆ ಆದ ಹೊಸದ್ರಲ್ಲಿ ಕರೆದು ಅರ್ಶಿನ ಕುಂಕುಮ ಕೊಡ್ತಾರಲ್ಲ, ಅವಾಗ ನಮ್ಮ ಚಿಕ್ಕಮ್ಮ ಕೊಡಿಸಿದ್ದು. ಇದು ಯಾವ ಗ್ರೀನ್ ಅಂತ ನನಗೆ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಬ್ಲೂ ಕಾಣುತ್ತೆ, ಡಬಲ್ ಕಲರ್ ಸ್ಯಾರಿ, ಬ್ಲೂ ಮತ್ತು ಗ್ರೀನ್, ಬ್ಲೂಯಿಶ್ ಗ್ರೀನ್ ಅಂತಲೇ ಹೇಳ್ಬೋದು. ಒಂದೊಂದು ಟೈಮ್ ಒಂದೊಂದು ಥರ ಕಾಣುತ್ತೆ ಇದು. ಬಿಸಿಲಲ್ಲಿ ಒಂಥರ ಕಾಣುತ್ತೆ, ನೆರಳಲ್ಲಿ ಒಂಥರ ಕಾಣುತ್ತೆ. ಅಷ್ಟೇ, ಅಮ್ಮ ಹೇಳಿದ್ನಲ್ಲ ವರಮಹಾಲಕ್ಷ್ಮಿಗೆ ಉಡ್ಸೋವಂಥದ್ದೆಲ್ಲ ನನಗೆ ಬ್ಲೌಸ್ ಹೊಲಿಸ್ತಾ ಇದ್ರು ಅಂತ. ಇದು ಒಂದು ವರ್ಷ ತಗೊಂಡಂಥ ಸೀರೆ. ಈ ಥರ ಚೆಕ್ಸ್, ಈ ಥರ ಒಂಥರ ಈ ಥರ ಪ್ಯಾಟರ್ನ್ ಇರಲಿಲ್ಲ ಅಂತ ತಗೊಂಡಿದ್ವಿ. ಬ್ಲೂ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ನು. ಇದು ಎಲ್ಲ ನೋಡಿ ಮಾವಿನ ಹಣ್ಣಿನಕಾಯಿ ಡಿಸೈನು, ಬಾರ್ಡ್ರ್ ಫುಲ್ಲು ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಸಹ ಉಟ್ಕೊಂಡ್ರೆ. ಮತ್ತು ಇದು ಬಾರ್ಡ್ರ್ ಫುಲ್ಲು ಈ green, dark bottle green ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಇದು ಸಹ. ಇದ್ರದ್ದು ಸಹ ನಾನು ಉಟ್ಕೊಂಡಿರೋ ಫೋಟೋಸ್ ನಾನು ಹಾಕ್ತೀನಿ ಆಮೇಲೆ. ನಿಮ್ಗೆ ಐಡಿಯಾ ಬರುತ್ತೆ ಯಾವ ರೀತಿ ಇತ್ತು ಅಂತ. ಎಲ್ಲ ಫುಲ್ ಸುಕ್ಕಾಗಿದೆ. ನಾನು ಜಾಸ್ತಿ ಒಂದ್ಸಲ ಉಟ್ಟಿ ಇಟ್ಬಿಟ್ರೆ ಮತ್ತೆ ಅದು ತುಂಬ ರೇರ್ ಉಡೋದು. ಯಾವ್ದಾನ ಫಂಕ್ಷನ್ಸ್ ಮದುವೆ ಇದ್ದರೆ ಅಷ್ಟೇ ಬರುತ್ತೆ ಆಚೆ. ಸೊ ಅದಕ್ಕೆ ಹಂಗಿದೆ. ಸೊ ಇದ್ರದ್ದು ಒಂದು ಸ್ಟೋರಿ ಇದೆ. ನನ್ನ ಮದುವೆ ಟೈಮಲ್ಲಿ ತುಂಬ ಒಂದು 50 ಸ್ಯಾರೀಸೇ ತರಿಸಿದ್ರು ಅಪ್ಪ. ಅರ್ಶಿನ ಅಂದರೆ ಎಲ್ಲರಿಗೂ ಮದುವೆ ಕಾರ್ಡ್ ಕೊಡುವಾಗ ಸೀರೆ ಕೊಟ್ಟು ನಾವು ಎಲ್ಲನೂ ಇನ್ವೈಟ್ ಮಾಡಿದ್ದು. ಅಂದರೆ ಎಲ್ಲ ಚಿಕ್ಕಪ್ಪ, ತುಂಬ ದೊಡ್ಡ ಫ್ಯಾಮ್ಲಿ ನಮ್ಮದು. ಸೊ ಅವಾಗ ಒಂದಷ್ಟು 50 ಸ್ಯಾರೀಸಲ್ಲಿ ಇನ್ನೊಂದು 5 ಸ್ಯಾರೀಸ್ ಏನೋ ಮಿಕ್ಕಿತ್ತು ಎಲ್ಲರಿಗೂ ಕೊಟ್ಟ ಮೇಲೆ ಸಹ. ಎಲ್ಲರೂ ಬೇಡ ಅಂತ ಬಿಟ್ಟಿರೋ ಸ್ಯಾರಿ ಇದು. ಸೊ ನಾನು ಇರಲಿ ಅಂತ ಇದು ಮಾಡಿದೆ. ಅಂದರೆ ನನಗೆ ಅಂತ ನಮ್ಮಪ್ಪ ಅವಾಗ 1.5 ಲ್ಯಾಕು 1 ಲ್ಯಾಕ್ ಏನೋ ಕೊಟ್ಟರು ನನಗೆ ಸ್ಯಾರೀಸ್ಗೆ ಅಂತ, ತಗೋ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂತ. ಬಟ್ ಈ ಸ್ಯಾರೀಸ್ ಎಲ್ಲ ಇತ್ತಲ್ವ, ಅದಕ್ಕೆ ನಾನು ಸ್ಯಾರೀಸ್ ತಗೊಳ್ಳಿಲ್ಲ. ಬಟ್ ಇದು ಹೆಂಗೂ ಮಿಕ್ಕಿತ್ತಲ್ವ, ಇರಲಿ, ಏನಕ್ಕಾದರೂ ಯಾರ ಮನೆಗಾದರೂ ಹೋಗ್ಬೇಕಾದ್ರೆ ಉಟ್ಕೊಂಡು ಹೋಗೋಕ್ಕಾಗುತ್ತೆ ಅಂತ ಇದು ಮಿಕ್ಕಿರೋ ಸ್ಯಾರೀಸಲ್ಲಿ ನಾನು ಒಂದು ಎತ್ಕೊಂಡೆ. ನೆಕ್ಸ್ಟು ಇದು ಅಷ್ಟೇ, ಇದು ತಂಗಿ ಮದುವೆಗೆ ತಗೊಂಡಿದ್ದು, ಕಸಿನ್ ತಂಗಿ ಮದುವೆಗೆ. ಆವಾಗ ಇದು ಮತ್ತು ಆ ಆನಿಯನ್ ಕಲರ್ ಅಂತ ತೋರಿಸಿದ್ನಲ್ಲ ಅವಾಗ ಆ ಸ್ಯಾರಿ, ಈ ಎರಡು ಅವಳ ಮದುವೆಗೆ ತಗೊಂಡಂಥ ಸ್ಯಾರೀಸು. ಇದು ನೋಡಿ ಗ್ರೀನೇ, ಗ್ರೀನ್. ನಮ್ಮ ಹಸ್ಬೆಂಡ್ ಎಂಗೇಜ್ಮೆಂಟ್ ಕೊಟ್ಟಿರೋ ಸ್ಯಾರಿ ಸಹ ಇದೇ ಕಾಂಬಿನೇಷನು. ಅದು ಸ್ವಲ್ಪ ಗ್ರ್ಯಾಂಡ್ ಇದೆ, ಇದು ಸ್ವಲ್ಪ ಸಿಂಪಲ್ ಇದೆ ಅಷ್ಟೇ. ಸೊ ಇದು ಸೇಮ್ ಹಂಗೆ ಮಾವಿನಕಾಯಿ ಡಿಸೈನು, ಬಟ್ ಇದು ಲೀಫ್ ಡಿಸೈನ್ ಬಂದಿದೆ. ಸ್ಯಾರಿ ಫುಲ್ಲು ಲೀಫ್ ಡಿಸೈನ್ ಬಂದಿದೆ ಈ ಥರ. ಇದು ಅಷ್ಟೇ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತೀವಿ, ಒಂಥರ ಅದೊಂಥರ ಲಕ್ಷಣನೇ ಬಂದ್ಬಿಡುತ್ತೆ ಸ್ಯಾರಿ ಉಟ್ಕೊಂಡಾಗ. ಇದು ಒನ್ ಆಫ್ my favourite ಅಂತಲೇ ಹೇಳ್ಬೋದು ಸ್ಯಾರೀಸಲ್ಲಿ. ಮತ್ತು ಇದು ಇವಾಗ ಆಫೀಸಲ್ಲೆಲ್ಲ ಎತ್ನಿಕ್ ಡೇಸ್ ಅಂತೆಲ್ಲ ಮಾಡ್ತಾರಲ್ವ, ಅವಾಗ ಏನಾರ ಉಟ್ಕೊಳೋಕೆ ಎಲ್ಲ ಒಂಥರ ಸಿಂಪಲ್ ಎಲಿಗೆಂಟ್ ಲುಕ್ ರೇಷ್ಮೆ ಸೀರೆಗಳು ಈ ಥರ ಬರುತ್ತೆ. ಇದನ್ನು ನಾವು ಲೈಕ್ IAS ಓದಿರೋರು ಉಟ್ಕೊಳ್ತಾರಲ್ವ, ಅಂದರೆ DC ಎಲ್ಲ ಉಟ್ಕೊಳ್ಳೋ ಸೀರೆ ಅಂತ ರೇಗಿಸ್ತಾ ಇರ್ತಾರೆ ಈ ಸೀರೆನ. ಅಂದರೆ ರೇಷ್ಮೆನೂ ಆಗಿರಬೇಕು, ಕಾಸ್ಟ್ಲಿನೂ ಆಗಿರಬೇಕು, ಬಟ್ ಹೆವಿ ಗ್ರ್ಯಾಂಡ್ ಲುಕ್ ಥರ ಕೊಡಬಾರ್ದು, ಬಟ್ ಎಲಿಗೆಂಟ್ ಲುಕ್ ಕೊಡಬಾರ್ದು, ರಿಚಾಗಿ ಕಾಣಬೇಕು ಬಟ್ ಸಿಂಪಲ್ ಆಗಿರಬೇಕು ಅಂಥ ಸೀರೆ ಕ್ಯಾಟಗರಿಲಿ ಇದು. ಮತ್ತು ಫಸ್ಟ್ ಒಂದು ತೋರಿಸಿದ್ನಲ್ಲ ಅದು ಆ ಥರ ತೊಗೊಂಡಿರೋವಂಥದ್ದು. ಇದು ಅಷ್ಟೇ, ಇದು ಎತ್ನಿಕ್ ಡೇಸ್ಗೆ, ಆಫೀಸ್ ವೇರ್ಸ್ಗೆ ಒಂಥರ ಆಫೀಸ್ಗೆ ಎಲೆಗೆಂಟಾಗೂ ಕಾಣುತ್ತೆ, ಪ್ಲಸ್ ರೇಷ್ಮೆ ಸೀರೆನೇ ಇದೂ, ಬಟ್ ರೇಷ್ಮೆ ಹಂಗೆ ಕಾಣಲ್ಲ. ನೋಡಿ ಆ ಥರ ಪ್ಯಾಟರ್ನ್ಸಲ್ಲಿ ತೊಗೊಂಡಂಥ ಸಾಫ್ಟ್ ಸಿಲ್ಕ್ ಇದು. ಇದರಲ್ಲಿ ಈ ಥರ ನೋಡಿ ಲೈಟಾಗಿ ಈ ಥರ ಫ್ಲವರ್ಸ್ ಬರುತ್ತೆ, ಕಾಣಿಸಲ್ಲ, ಹತ್ತಿರದಿಂದ ತೋರಿಸ್ತೀನಿ. ಹಾಂ, ಈ ಥರ ಬರುತ್ತೆ. ಇದು ಗ್ರೀನ್ ಬ್ಲೌಸು, ತುಂಬಾ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡ್ರೆ ಎಲಿಗೆಂಟಾಗಿ. ಇದು ಆ ಥರ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣೋಕ್ಕೆ, ರಿಚಾಗಿ ಕಾಣೋಕ್ಕೆ ಈ ಸೀರೆ ಉಟ್ಕೊಳ್ತೀನಿ, ಆಫೀಸ್ ವೇರ್ಸ್ ಅಂತ ಹೇಳ್ಬೋದು. ಇದು ಸೋದ್ರ ಮಾವ ಕೊಡಿಸಿದಂಥ ಸೀರೆ. ಇದಂತೂ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಒಂಥರ ಏನಂತಾರೆ ಲೋಟಸ್ ಕಲರ್, ಲೋಟಸ್ ಪಿಂಕ್ ಅಂತೀವಿ ನಾವು ಇದನ್ನು, ಈ ಲಕ್ಷ್ಮಿ ಕಲರ್ ಅಂತ ಅಂತಾರೆ ಒಬ್ಬೊಬ್ಬರು. ಅದು ತುಂಬಾ ರಿಚಾಗಿ ಕಾಣುತ್ತೆ. ನೋಡಿ ಅವರು ಗ್ರೀನ್ ಕಲರ್ ಕೊಟ್ಟಿದ್ದಾರೆ ಕಾಂಬಿನೇಷನ್, ನಂಗೆ ಇಷ್ಟ ಅಂತ. ಇದು ತುಂಬ ಇಷ್ಟಪಟ್ಟು ಜಾಸ್ತಿ ಉಟ್ಕೊಳ್ತಾನೆ ಇರ್ತೀನಿ ಈ ಸೀರೆನ. ಒಂಥರ ತುಂಬ ಎದ್ದು ಕಾಣುತ್ತೆ ಈ ಸೀರೆ ಅಂತೂ ರಿಚಾಗಿ. ಸೊ ಇದು ಒನ್ ಆಫ್ my favourite. ತುಂಬ ಲಾಂಗ್ ಹೋಗ್ತಾ ಇದೆ ವಿಡಿಯೋ, ಅದಕ್ಕೆ ಫಾಸ್ಟ್ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒಂದು ಇದು ನನ್ನ ಗೃಹಪ್ರವೇಶ, ಅಂದರೆ ಅಮ್ಮ ಕೊಡಿಸೋ ಜೊತೆಗೆ ಇನ್ನೊಂದು ನಾನು ತೊಗೊಂಡಿದ್ದೆ ಗೃಹಪ್ರವೇಶದ ಟೈಮಲ್ಲಿ. ಅದು ಈ ಒಂದು ಗೋಲ್ಡ್ ಕಲರ್ ಸ್ಯಾರಿ. ಇದು ತುಂಬಾ ಚೆನ್ನಾಗಿದೆ. ಇದರಲ್ಲೂ ನೋಡಿ ಗೋಲ್ಡ್ ಆ್ಯಂಡ್ ಪಿಂಕ್ ಬಾರ್ಡ್ರ್ ಬಂದಿದೆ. ಅವಾಗ ಟೈಮ್ ಇರಲಿಲ್ಲ, ಅವಾಗ ನನಗೆ ಚಿಕ್ಕ ಮಗು ಬೇರೆ ಇತ್ತು, ಖುಷಿ ಅವಾಗೆ ಹುಟ್ಟಿದಿ ಒನ್ ಇಯರ್ ಏನೋ ಆಗಿತ್ತು ಅಷ್ಟೇ ಅವಳಿಗೆ. ಅಷ್ಟು ಬೇಗ ಮನೆ ಕಟ್ಟಿದ್ವಿ ನಾವು, ಅವಳು ಹುಟ್ಟು ಒಂದು ವರ್ಷಕ್ಕೆಲ್ಲ ಗೃಹಪ್ರವೇಶ. ಸೊ ಆವಾಗ ಚಿಕ್ಕ ಮಗುನ ಬಿಟ್ಟು ಜಾಸ್ತಿ ಸೆಲೆಕ್ಷನ್ಸ್ಗೆಲ್ಲ ಹೋಗೋಕ್ಕಾಗಲ್ಲ ಅಂತ ಬೇಗ ಹೋಗಿ ತೊಗೊಂಬಂದಂಥ ಸ್ಯಾರಿ. ಜಾಸ್ತಿ ನೋಡ್ದಿರ ಯಾವುದೋ ಒಂದು ತೊಗೋಬೇಕು ಅಂತ ತೊಗೊಂಬಂದಿದ್ದು ಸೀರೆ ಇದು, ಚೆನ್ನಾಗೇ ಇದೆ ಅಂದ್ರೆಲ್ಲ. ಸೊ ಇದು ತುಂಬಾ ಇಷ್ಟಪಟ್ಟು ತೊಗೊಂಡೆ. ಇದರಲ್ಲೂ ಗ್ರೀನ್ ಕಲರ್ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ. ಸೊ ನೆಕ್ಸ್ಟು ಇನ್ನೇನು ಆಗ್ತಾ ಬಂದಿದೆ ಎಲ್ಲ. ಇದು ನೋಡಿ, ಇದು ರಿಚ್ ಬ್ಲೂ. ಆವಾಗ ಯಾಕೋ ಇದು ನನ್ನ ಕಲರ್ ತುಂಬ ಇಷ್ಟ ಆಯ್ತು. ನನ್ನ ತಂಗಿ ಮದುವೆಲಿ ಅವರು ಒಂದು ಸೀರೆ ಕೊಡಿಸಿದ್ರು ನನಗೆ, ನನ್ನ ತಂಗಿ ಮದುವೆಗೆ ಅಂತ, ನಮ್ಮಮ್ಮಗೊಂದು ನನಗೊಂದು. ಸೊ ನೋಡಿ, ಅದು ಫಸ್ಟ್ ಅಟೆಂಪ್ಟ್ ಮಾಡಿದಾಗ ಆ ಥರ ಹಾಕಿದೆ ಈ ಕ್ರೋಶ ಕುಚ್ಚು. ಆಮೇಲೆ ಸೆಕೆಂಡ್ ಅಟೆಂಪ್ಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರೋಶ ಕುಚ್ಚು, ನಾನೇ ಹಾಕಿರೋದು ಇದು ಅಷ್ಟೇ. ಈ ಎರಡು ಸೀರೆಗೆ ಹಾಕಿದೆ ಅಷ್ಟೇ, ಆಮೇಲೆ ಟೈಮ್ ಆಗಲಿಲ್ಲ. ಬಟ್ ಕಲ್ತಿದ್ದೀನಿ, ಯಾವಾಗಾದರೂ ಬೇಕಾದರೆ ಟೈಮ್ ಇದ್ದಾಗ ನೋಡೋಣ ಅಂತ. ಬಟ್ ಯೂಶ್ವಲಿ ನಾನು ಹಾಕಲ್ಲ, ಎಲ್ಲ ಕೊಟ್ಬಿಡ್ತೀನಿ. ಬಟ್ ಇದು ಅವಾಗ ಬಾಣಂತನದಲ್ಲಿ ಹೆಂಗೂ ಫ್ರೀ ಆಗಿದ್ದೆ ಅಂತ ಹಾಕಿದಂಥ ಕುಚ್ಚುಗಳು ಈ ಸೀರೆಗೆ ಮತ್ತು ಆ ಸೀರೆಗೆ ಈ ಥರ ಹಾಕಿದ್ದೀನಿ. ಇದು ಬಂದು ಮಾವಿನಕಾಯಿ ಡಿಸೈನ್ ಇದೆ ಆ್ಯಕ್ಚುಲಿ, ಅಲ್ಲಲ್ಲಲ್ಲಿ ಇದೆ. ಹಾಂ, ಇಲ್ಲಿದೆ ನೋಡಿ ಬಾರ್ಡ್ರ್ ಮೇಲೆ ಈ ಥರ ಮಾವಿನಕಾಯಿ ಡಿಸೈನ್ ಇದೆ. ಇದು ನನಗೆ ತುಂಬ ಇಷ್ಟಪಟ್ಟು ತೊಗೊಂಡೆ. ಇದು ಉಟ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಬ್ಲೂ ಅಲ್ವಾ, ಸ್ವಲ್ಪ ಹೆವಿಯಾಗಿ ಎದ್ದು ಕಾಣುತ್ತೆ ಬ್ಲೂ ಯೂಶ್ವಲಿ. ಬಟ್ ಇವು ಸಂಭವ ನಂಗೆ ಬ್ಲೂಸ್ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ ಸೀರೆ, ಬಟ್ ಈ ಸೀರೆ ನೋಡಿದಾಗ ಯಾಕೋ ಇಷ್ಟ ಆಯಿತು. ಇದು ಅರ್ಶಿನ ಕುಂಕುಮಕ್ಕೆ ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ ತಿರುಪತಿಯಲ್ಲಿದ್ದಾರೆ, ಅವರು ಮದುವೆ ಆಗಿದ್ದಾಗ ನಂಗೆ ಅರ್ಶಿನ ಕುಂಕುಮ ಕೊಟ್ಟು ಇದನ್ನು ಕೊಟ್ಟಂಥ ಸೀರೆ. ಇದು ತುಂಬ ರೇರು ನಾನು ಉಡೋದು, ತುಂಬ ಡಾರ್ಕ್, ಇಷ್ಟು ಡಾರ್ಕ್ ನಾನು ಯೂಶ್ವಲಿ ಉಡಲ್ಲ, ಬಟ್ ಅಂದ್ರೂ ಉಟ್ಕೊಂಡಾಗ ಎಲ್ಲರೂ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ತಾರೆ ಈ ಸೀರೆನ. ಸೊ ಇದು ಒಂದು ಸ್ಯಾರಿ. ಸೊ ನೆಕ್ಸ್ಟು ಇದು ತುಂಬ ಕಡಿಮೆ ರೇಟಲ್ಲಿ ಒಂಥರ ಚೆನ್ನಾಗಿ ಕಾಣುವಂಥ ಸೀರೆ ಇದು. ಇದು ಸಂಭವ ಅದಕ್ಕೆ ಲಾಸ್ಟ್ ಇಯರ್ ಏನೋ ಏನಕ್ಕೋ ತೊಗೊಂಡಂಥ, ಯಾವುದೋ ಹಬ್ಬಕ್ಕೆ ತೊಗೊಂಡಂಥದ್ದು. ಪಿಂಕ್ ಆ್ಯಂಡ್ ಇದು 5000 ಏನೋ ಕೊಟ್ಟೆ ಇದಕ್ಕೆ. ರೇಷ್ಮೆ ಸೀರೆ 5000 ಬರಲ್ಲ, ಇದೆಲ್ಲ ಮೋಸ್ಟ್ಲಿ ಸೆಮಿ ಸೀರೆಗಳು ಅನ್ಸುತ್ತೆ, ಅಂದರೆ ಪ್ಯೂರಿಟಿ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ರೇಷ್ಮೆ ಸೀರೆನೇ. ಬಟ್ ಇದು ಉಟ್ಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋಕೆ ಸಿಂಪಲ್ ಆಗಿದೆ, ಬಟ್ ಉಡ್ದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಸೀರೆ. ಇದ್ರದ್ದು ಫೋಟೋಸ್ ಮೇಲೆ ಹಾಕಿರ್ತೀನಿ. ನನ್ನ ಹತ್ರ ಇರೋ ಒಂದೇ ಒಂದು ಮೈಸೂರು ಕ್ರೀಪ್ ಸಿಲ್ಕ್ ಅಂದರೆ ಇದೊಂದೇ ಪಿಂಕು. ಬಟ್ ತುಂಬ ಸಲ ಅಂದ್ಕೊಳ್ತಾ ಇದ್ದೀನಿ ತಗೋಬೇಕು, ಮೈಸೂರು KSIC silk ತಗೋಬೇಕು ಅಂತ. ಬಟ್ ಪ್ರೈಸಸ್ ಅಂತೂ ಅದರದ್ದು ಕೇಳಬೇಡಿ. ಬಟ್ ಒಂದಾದರೂ ಇರಬೇಕು, ಒಂದು 1 2 3 ತಗೋಬೇಕು ಅಂತ ನೆಕ್ಸ್ಟ್ ಅಂದ್ಕೊಳ್ತಾ ಇದ್ದೀನಿ. ಬಟ್ ಕೋಲಾರಲ್ಲಿ KSIC ಸಿಗಲ್ಲ ನಮಗೆ. ಸೊ ಇನ್ನು ಹೋದರೆ ಬ್ಯಾಂಗ್ಳೂರ್ಗೆ ಹೋದಾಗೆ ತಗೋಬೇಕು. ಸೊ ಕೋಲಾರಲ್ಲಿ ಸಿಗೋದು ಈ ಥರದ್ದು ಕ್ರೀಪ್ ಸಿಲ್ಕ್ ಸಿಗುತ್ತೆ. ಸೊ ಒಂದು ತೊಗೊಂಡಿದ್ದೀನಿ, ಇರಲಿ ಒಂದಾದರೂ ಮೈಸೂರು ಕ್ರೀಪ್ ಸಿಲ್ಕ್ ಅಂತ. ಇದು ಮುಟ್ಟೋಕ್ಕೆ ಎಲ್ಲ ತುಂಬ ಸಾಫ್ಟಾಗಿರುತ್ತೆ, ಉಟ್ಕೊಂಡಾಗೂ ನಿಮಗೆ ಒಂಥರ ಕಂಫರ್ಟಬಲ್ ಆಗಿರ್ತೀರ ಮತ್ತು ತುಂಬ ಚೆನ್ನಾಗಿ ಕಾಣ್ತೀರ. ಇದು ಮೊನ್ನೆ ಎಲ್ಲ ಎಷ್ಟೊಂದ್ರಲ್ಲಿ ಉಟ್ಕೊಂಡಿದ್ದೆ, ಅರ್ಶಿನ ಶಾಸ್ತ್ರಕ್ಕೆ ಉಟ್ಕೊಂಡಿದ್ದೆ ಮದುವೆ ವಿಲಾಗಲ್ಲಿ, ಮತ್ತು ಮೊನ್ನೆ ಕಾಮಧೇನು ಪೂಜೆಗೆ ಉಟ್ಕೊಂಡಿದ್ದೆ. ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡ್ಮೇಲೆ. ಆ್ಯಕ್ಚುಲಿ ಇದು ಹೆವಿ ಲುಕ್ ಕಾಣುತ್ತೆ. ಸೊ ಇಷ್ಟು ನನ್ನ ಒಂದು ಸ್ಯಾರಿ ಕಲೆಕ್ಷನ್ಸು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟು ಸ್ಯಾರೀಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ನಿಮ್ಮ ಫೇವ್ರೇಟ್ ಯಾವುದು ಅಂತ ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಇನ್ನೂ ಯಾವ ಥರ ನಾನು ವಿಲಾಗ್ಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನನಗೆ ತಿಳಿಸ್ಕೊಡಿ, ಅದೇ ಥರ ವಿಲಾಗ್ಸ್ ಮಾಡ್ತೀನಿ. Thanks for watching.